ನಮಸ್ತೆ ಎಲ್ರಿಗೂ, Kitchen Kannadathi YouTube ಚಾನಲ್ಗೆ ಸ್ವಾಗತ. ಇನ್ನೂ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿದ್ರೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾನೊಂದು ಪನ್ನೀರ್ ಅಂದರೆ ಪ್ರೋಟೀನ್ ರಿಚ್ ಆಗಿರುವಂಥ ಒಂದು ರೆಸಿಪಿ ಮಾಡ್ತಿದ್ದೀನಿ. ಅದೇ ಕ್ಯಾಪ್ಸಿಕಂ ಪನ್ನೀರ್ ಮಸಾಲ ಕರಿ. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ, ಯಾವ ಹೋಟ್ಲಿಗೂ ಕಮ್ಮಿ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಒಂದು 100 ಗ್ರಾಮ್ ಪನ್ನೀರ್ ತೊಗೊಂಡಿದ್ದೀನಿ, ಹಾಗೆ ಒಂದು ಕ್ಯಾಪ್ಸಿಕಮ್ಮು, ಒಂದು ಈರುಳ್ಳಿ, ಹಾಗೆ ಒಂದು ಟೊಮೊಟೊ, ನಾಟಿ ಟೊಮೊಟೊ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಕರಿಬೇವು. ಆ ಪನ್ನೀರನ್ನ ಕ್ಯೂಬ್ ಸೈಜಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಕ್ಯಾಪ್ಸಿಕಮ್ನ ಒಂದು 2 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಕ್ಯಾಪ್ಸಿಕಮ್ ಫ್ರೈ ಆಗೋಕ್ಕೇನು ತುಂಬ ಟೈಮ್ ಬೇಡ, ಯಾಕಂದರೆ ಅದು ಬೇಗನೆ ಫ್ರೈ ಆಗಿಬಿಡುತ್ತೆ, ತುಂಬ ಸಾಫ್ಟಾಗಿರೋದ್ರಿಂದ ಅದು ಒಂದು 2 ನಿಮಿಷವೂ ಸಾಕಷ್ಟೇ. ಈಗ ಆಲ್ಮೋಸ್ಟು ಸ್ವಲ್ಪ ಅದು ಸ್ವಲ್ಪ ಕಲರ್ ಚೇಂಜ್ ಆಗಿದೆ, ಹಸಿ ವಾಸನೆ ಹೋಗಿದೆ, ಅದನ್ನ ಹುರ್ಕೊಂಡಿದ್ದೀನಿ. ಅದೇ ಪ್ಯಾನಲ್ಲಿ ಇವಾಗ ನಾವು ಮಸಾಲ ರುಬ್ಕೊಳ್ಳೋಕ್ಕೆ ನಾನಿವಾಗ ಒಂದು ಈರುಳ್ಳಿನ ಉದ್ದುದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಅದಕ್ಕೆ 1 ಸ್ಪೂನ್ ಎಣ್ಣೆ ಹಾಕ್ಕೊಂಡು, ಹಾಗೆ ಅದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಹುರ್ಕೋಬೇಕು. ಕಲರು ಚೇಂಜ್ ಆಗಿದೆ, ಹಸಿ ವಾಸನೆ ಹೋಗಿದೆ. ಈ ಹಂತದಲ್ಲಿ ನಾನು ಟೊಮೆಟೊ ಹಾಕೋತಿದ್ದೀನಿ, ಒಂದು ನಾಟಿ ಟೊಮೆಟೊ. ನೀವು ಬೇಕಂದರೆ ಫಾರಮ್ ಇದ್ದರೆ 2 ಹಾಕ್ಕೋಬೋದು. ಇದು ಸ್ವಲ್ಪ ಟೊಮೆಟೊ ಕಲರ್ ಚೇಂಜ್ ಆದಮೇಲೆ ಒಂದು ಸ್ವಲ್ಪ ಕರಿಬೇವು ಮತ್ತು ಕೊತ್ತಂಬರಿ ಇದನ್ನ ಸ್ವಲ್ಪ ಫ್ರೈ ಮಾಡಿ ನಾನು ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ 1 ಸ್ಪೂನು ಧನಿಯಾ ಪುಡಿ ಹಾಕ್ಕೊಂಡಿದ್ದೆ. ಇದನ್ನ ಆರಕ್ಕೆ ಬಿಟ್ಟಿದ್ದೆ ಅದೆಲ್ಲ ಫ್ರೈ ಮಾಡಿ. ಸೊ ಫುಲ್ ತಣ್ಣಗಾಗಿದೆ ಇದು ಮಸಾಲ ಹುರಿದಿರೋದೆಲ್ಲ. ಸೊ ಇದು ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕೋಬೇಕು. ಅದೇ ಪ್ಯಾನಲ್ಲಿ ಸ್ವಲ್ಪ ಮಸಾಲ ಅಂಟ್ಕೊಂಡಿತ್ತು ಅಂತ ನೀರು ಹಾಕ್ಕೊಂಡೆ. ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅಚ್ಕಾರದ ಪುಡಿ ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು ಇದನ್ನು. ಸ್ವಲ್ಪ ತರಿ ತರಿ ಇರಬಾರ್ದು, ಫುಲ್ ಪೇಸ್ಟ್ ಆಗ್ಬೇಕು ಈ ಥರ. ಸೊ ಚೆನ್ನಾಗಿ ಪೇಸ್ಟ್ ಆಗಿದೆ. ಇವಾಗ ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು 3ರಿಂದ 4 ಸ್ಪೂನ್ ಎಣ್ಣೆ ಹಾಕೋಬೇಕು ಒಗ್ಗರಣೆಗೆ. ಹಾಕ್ಕೊಂಡು ಸ್ವಲ್ಪ ಸಾಸಿವೆ, ಅದು ಚಟಪಟ ಅಂತಿದ್ದಂಗೆ ಇದು ನಮ್ಮ ಮಿಕ್ಸಿಲಿ ರುಬ್ಬಿದ್ವಲ್ಲ ಜಾರಲ್ಲಿ ಅದೆಲ್ಲ ಹಾಕ್ಕೋಬೇಕು. ಹಾಗೆ ಅದರಲ್ಲಿ ಸ್ವಲ್ಪ ಅಂಟ್ಕೊಂಡಿತ್ತು, ಅದಕ್ಕೆ ಸ್ವಲ್ಪ ನೀರು ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಅದಷ್ಟು ಎಲ್ಲ ಹಾಕ್ಕೊಂಡ್ಬಿಟ್ಟು. ಸೊ ನೀವು ಹೆಂಗೆ ಇವಾಗ ಕರಿ ಮಸಾಲ ಇವಾಗ ಹೆಂಗೆ ನೀವು ಜಾಸ್ತಿ ತೆಳು ಬೇಕಾದರೆ ಸ್ವಲ್ಪ ತೆಳು ಮಾಡ್ಕೋಬೋದು, ಸ್ವಲ್ಪ ಗಟ್ಟಿ ಬೇಕಂದರೆ ಗಟ್ಟಿ. ನಾನು ಅಷ್ಟೇ ಸಾಕು ಅಂತ ಸ್ವಲ್ಪ ನೀರು ಹಾಕ್ಕೊಂಡೆ. ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಉಪ್ಪು ಎಲ್ಲ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಹಾಕ್ಕೋಬೋದು. ಸ್ವಲ್ಪ ಮೇಲೆ ಮುಚ್ಚಿಟ್ಟಿದೆ ನೋಡಿ, ಸ್ವಲ್ಪ ಸುತ್ತ ಎಣ್ಣೆ ಬಿಟ್ಕೊಂಡಂಗೆ ಆಗಿದೆ. ಚೆನ್ನಾಗಿ ಅದು ಮಸಾಲೆ ಎಲ್ಲ ಹಿಡ್ಕೊಂಡು ಮಿಕ್ಸ್ ಆಗಿದೆ. ಅದು ಹಸಿ ವಾಸನೆ ಸ್ವಲ್ಪ ಇದ್ರೂ ಹೋಗ್ಬಿಟ್ಟಿದೆ. ಸೊ ಇವಾಗ ನಾನು ಪನ್ನೀರ್ ಆವಾಗಲೇ ಫ್ರೈ ಮಾಡ್ಕೊಂಡಿರಲಿಲ್ಲ, ನೀವು ಬೇಕಂದರೆ ಮಾಡ್ಕೋಬೋದಾಗಿತ್ತು. ನಾನು ಅದಕ್ಕೇ ಫಸ್ಟ್ ಪನ್ನೀರ್ ಹಾಕ್ಕೊಂಡು 1-2 ನಿಮಿಷ ಬಾಡಿಸಿ ಆಮೇಲೆ ಕ್ಯಾಪ್ಸಿಕಮ್ ಹಾಕ್ಕೋತಿದ್ದೀನಿ. ಸೊ ಎರಡೂ ಅಷ್ಟೇ ಚೆನ್ನಾಗಿ ಒಂದು ಮಸಾಲ ಹಿಡ್ಕೋಬೇಕಂದ್ರೆ ಸ್ವಲ್ಪ ಮಿಕ್ಸ್ ಮಾಡಿ ಮೇಲೆ ಮುಚ್ಚಿಡಬೇಕು. ಮುಚ್ಚಿಟ್ಟಾಗಲೇ ಅದೇನಾಗುತ್ತೆ, ಪನ್ನೀರು ಮತ್ತು ಕ್ಯಾಪ್ಸಿಕಮ್ಮು ಮಸಾಲೆ ಎಲ್ಲ ಹಿಡ್ಕೊಳ್ಳುತ್ತೆ, ಹಿಡ್ಕೊಂಡು ಟೇಸ್ಟ್ ಅಷ್ಟು ಚೆನ್ನಾಗಿ ಕೊಡುತ್ತೆ. ಹಾಗೆ ಆಲ್ಮೋಸ್ಟ್ ಇವಾಗ ಚೆನ್ನಾಗಿ ಕುದ್ದಿದೆ. ಲಾಸ್ಟ್ ಹಂತದಲ್ಲಿ ಸ್ವಲ್ಪ ಕಸೂರಿ ಮೇಥಿ ಹಾಕ್ಕೊಂಡು ಉದುರಿಸ್ಬಿಟ್ರೆ ಕ್ಯಾಪ್ಸಿಕಂ ಪನ್ನೀರ್ ಮಸಾಲ ರೆಡಿ ಆಯಿತು. ಚಪಾತಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ, ಮೇನ್ಲಿ ಪೂರಿಗೆ ಚಪಾತಿಗೆ ಸಖತ್ತಾಗಿರುತ್ತೆ. ಈಗ ನಾವು ಯಾವ ಹೋಟ್ಲಿಗೆ ಹೋಗೋದು ಬೇಡ, ಮನೇಲಿ ಈ ಥರ ಮಾಡ್ಕೊಂಡು ತಿಂತಾಯಿದ್ರೆ ಹೋಟ್ಲಿಗೆ ಹೋಗೋದೇ ಬೇಡಪ್ಪ, ಇದೇ ಚೆನ್ನಾಗಿದೆ ಅನ್ನಿಸ್ಬಿಡುತ್ತೆ. ಸೊ ರೆಡಿ ಆಯಿತು. Thanks for watching.